ಉತ್ತರ ಕರ್ನಾಟಕದ ಹುಲಿ, ಹಿಂದುತ್ವದ ಫೈರ್ ಬ್ರಾಂಡ್ ಎಂದು ಕರೆಸಿಕೊಳ್ಳುವ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಿಜೆಪಿ ಹೈಕಮಾಂಡ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿರುವುದನ್ನು ಖಂಡಿಸಿ ಇಂದು ತುರ್ತು ಸುದ್ದಿಗೋಷ್ಠಿ ನಡೆಸಿದರು. ಸಭೆಯಲ್ಲಿ ಹಿರಿಯ ಮುಖಂಡರಾದ ಬಸವರಾಜ್ ದಿಂಡೂರು, ಮಲ್ಲನಗೌಡ ಪಾಟೀಲ್, ಶಿವಕುಮಾರ್ ಮೇಟಿ, ಆನಂದ್ ಬಿರಾದಾರ್ ಸೇರಿದಂತೆ ಹಲವು ಮುಖಂಡರು ಸಭೆ ಸೇರಿ ಯತ್ನಾಳ್ ಅವರನ್ನ ಬಿಜೆಪಿ ಪಕ್ಷ ನಡೆಸಿಕೊಂಡ ರೀತಿ ಬಗ್ಗೆ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು. ಸಭೆಯಲ್ಲಿ ಮಾತನಾಡಿದ ಮುಖಂಡರು, ನೇರ ನಿಷ್ಠುರವಾದ ಮಾತುಗಳಿಂದ ಮತ್ತು ಈ ದೇಶದಲ್ಲಿ ಹಿಂದುತ್ವದ ಬಗ್ಗೆ ಉಗ್ರವಾಗಿ ಪ್ರತಿಪಾದಿಸುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಿಜೆಪಿ ಪಕ್ಷ ಉಚ್ಚಾಟನೆ ಮಾಡಿರುವುದು ನೋವಿನ ಸಂಗತಿ. ಕೂಡಲೇ ಪಕ್ಷ ಹಾಗೂ ಹೈಕಮಾಂಡ್ ನಾಯಕರು ತಮ್ಮ ಕ್ರಮವನ್ನ ಮರುಪರಿಶೀಲನೆ ಮಾಡಿ ಅವರನ್ನ ಪಕ್ಷಕ್ಕೆ ಸೇರಿಸಿಕೊಂಡು ಮುಂಬರುವ ದಿನಗಳಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಎಂದು ಒಕ್ಕೊರಲಿನಿಂದ ಮನವಿ ಮಾಡಿದರು. ಸಭೆಯಲ್ಲಿ ಮಾತನಾಡಿದ ಎಲ್ಲಾ ಮುಖಂಡರು, ಬಸನಗೌಡ ಪಾಟೀಲ್ ಯತ್ನಾಳ್ ಉತ್ತರ ಕರ್ನಾಟಕ ಭಾಗದ ಪ್ರಬಲ ನಾಯಕರು, ಯಾವುದೇ ಭ್ರಷ್ಟಾಚಾರ ಮಾಡದೆ ಶುದ್ಧ ಹಸ್ತ ರಾಜಕಾರಣ ಮಾಡಿಕೊಂಡು ಜೊತೆಗೆ ದೇಶಕ್ಕೆ ರಾಜ್ಯಕ್ಕೆ ಹಿಂದುತ್ವದ ವಿಚಾರದಲ್ಲಿ ಧಕ್ಕೆ ಬಂದಾಗ ನಾಯಕರಾಗಿ ಕಾಣಿಸಿಕೊಂಡು ಹಲವು ಹೋರಾಟಗಳಲ್ಲಿ ಪಾಲ್ಗೊಂಡು ಅತಿ ದೊಡ್ಡ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಅವರ ಏಳಿಗೆ ಕಂಡು ಕೆಲವರಿಗೆ ಅಸಮಾಧಾನ, ಹೊಟ್ಟೆ ಕಿಚ್ಚು ಬಂದಿದ್ದು ಹೈಕಮಾಂಡ್ ನಾಯಕರಿಗೆ ಇಲ್ಲ ಸಲ್ಲದ ಹೇಳಿಕೆ ನೀಡಿ ಅವರನ್ನ ಇಂದು ಉಚ್ಚಾಟನೆ ಮಾಡಿಸಿದ್ದಾರೆ. ಇಂದು ಕರ್ನಾಟಕದಲ್ಲಿ ವಕ್ಫ್ ಹೋರಾಟದಲ್ಲಿ ತಾವೇ ಮುಂದೆ ನಿಂತು ಉಪವಾಸ ಸತ್ಯಾಗ್ರಹ ಮಾಡಿ ಅದರಲ್ಲಿ ಮುಂದಾಳತ್ವ ವಹಿಸಿ ರಾಜ್ಯದ ರೈತರ ಹಿತ ಕಾಪಾಡುವಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಶ್ರಮಿಸಿದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಬಿಜೆಪಿ ಹೈಕಮಾಂಡ್ ನಾಯಕರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ನಡೆಸಿಕೊಂಡ ರೀತಿ ಎಲ್ಲ ಹಿಂದೂಪರ ಸಂಘಟನೆ ಹಾಗೂ ಮುಖಂಡರಿಗೆ ವಿಶೇಷವಾಗಿ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಮುಂಬೈ ಕರ್ನಾಟಕ ಸೇರಿದಂತೆ ರಾಜ್ಯದಂತೆ ಖಂಡನೆ ವ್ಯಕ್ತವಾಗುತ್ತಿದೆ. ಬಸನಗೌಡ ಅವರನ್ನ ಬೆಂಬಲಿಸಿ ರಾಜ್ಯದ ಎಲ್ಲಾ ಕಡೆ ಈಗಾಗಲೇ ಪ್ರತಿಭಟನೆ, ಬಂದ್ ನಡೆಯುತ್ತಿದೆ. ಕೂಡಲೇ ಇದನ್ನ ಬಿಜೆಪಿ ಹೈಕಮಾಂಡ್ ಹಾಗೂ ರಾಜ್ಯ ಬಿಜೆಪಿ ಹಿರಿಯ ಮುಖಂಡರು ಮತ್ತು ಹಿಂದುತ್ವದ ನಾಯಕರು ಗಮನಿಸಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಿಜೆಪಿ ಪಕ್ಷಕ್ಕೆ ಮರುಸೇರ್ಪಡೆ ಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ಪಕ್ಷ ಭಾರೀ ಬೆಲೆ ತೆರಬೇಕಾಗುತ್ತದೆ ಎಂದು ಸಭೆಯಲ್ಲಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಭೆಯಲ್ಲಿ ನೂರಾರು ಮುಖಂಡರು ಪಾಲ್ಗೊಂಡು ಮುಂದಿನ ಕೆಲವೇ ದಿನಗಳಲ್ಲಿ ಮತ್ತೊಮ್ಮೆ ಸಭೆ ಸೇರಿ ಬಿಜೆಪಿ ಹೈಕಮಾಂಡ್ ಹಾಗೂ ಪಕ್ಷದ ನಾಯಕರ ವಿರುದ್ಧ ಬಹುದೊಡ್ಡ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಸಭೆಯಲ್ಲಿ ಪಾಲ್ಗೊಂಡಿದ್ದ ಆನಂದ್ ಬಿರಾದಾರ್ ಮಾಧ್ಯಮಕ್ಕೆ ತಿಳಿಸಿದರು.
ಹೋಟೆಲ್ ಒಂದರಲ್ಲಿ ನಾವು ಈ ದಿನ ಬೆಂಗಳೂರು ಮಹಾನಗರದಲ್ಲಿ ವಾಸವಾಗಿರ್ತಕ್ಕಂತಹ ಹಿಂದೂ ಸಮಾಜದ ಬಾಂಧವರು ಹಾಗೂ ಉತ್ತರ ಕರ್ನಾಟಕದ ನಾಗರಿಕರು ಎಲ್ಲರೂ ಸೇರಿ ಇವತ್ತು ಏನು ತಮಗೆಲ್ಲರಿಗೂ ಮಾಧ್ಯಮದವ್ರಿಗೆ ಗೊತ್ತಿದೆ, ಇವತ್ತು ಏನು ಈ ಸುದ್ದಿ ಏನಿದೆ ಅಂತಂದರೆ, ಶ್ರೀಯುತ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಅಖಂಡ ಕರ್ನಾಟಕದ ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ರಾಷ್ಟ್ರೀಯ ಬಿ ಜೆ ಪಿ ಪಕ್ಷ ಉಚ್ಚಾಟನೆ ಮಾಡಿರ್ತಕ್ಕಂಥ ವಿಚಾರದ ಕುರಿತು ಬೃಹತ್ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಮಾಡುವಂಥ ವಿಚಾರವಾಗಿ ಕುರಿತು ಪೂರ್ವಭಾವಿ ಸಭೆಯನ್ನು ನಾವು ಇವತ್ತು ಕರೆದಿದ್ವಿ. ಈ ಒಂದು ಸಭೆಗೆ ಬಂದಿರತಕ್ಕಂತಹ ಎಲೆಕ್ಟ್ರಾನಿಕ್ ಮೀಡಿಯಾ ಹಾಗೂ ಪ್ರಿಂಟ್ ಮೀಡಿಯಾ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರೋದ್ರ ಮೂಲಕ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಮಲ್ಲನಗೌಡರು ಮಾತಾಡ್ತಾರೆ.
ಮಾಜಿ ಕೇಂದ್ರ ಸಚಿವರು, ಇಂದಿನ ವಿಜಯಪುರ ನಗರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ಗೌಡರು ಹಿಂದೂ ಹುಲಿಯನ್ನು ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಇಡೀ ಅಖಂಡ ಕರ್ನಾಟಕದ ಹಿಂದೂ ಬಾಂಧವರಿಗೆ, ಯುವಕರಿಗೆ, ವಿಶೇಷವಾಗಿ ಯುವಕರಿಗೆ ಹಾಗೂ ಇಡೀ ಕರ್ನಾಟಕದ ಮಹಾಜನತೆಗೆ ಬಹಳ ನೋವಾದ ಒಂದು ದೃಷ್ಟಿಯಿಂದ ನಾವು ಆ ಒಂದು ಏನು ಭಾಜಪ ಹೈಕಮಾಂಡ್ ಈ ತೆಗೆದುಕೊಂಡ ನಿರ್ಧಾರವನ್ನು ನಾವು ಖಂಡಿಸಿ ಒಂದು ಈ ಒಂದು ಸಭೆಯನ್ನು ಕರೆದಿದ್ದೀವಿ. ಮಾನ್ಯ ಬಸನಗೌಡರು ಬೇರೆ ಏನು ವಿಷಯ ಇರುವ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ನಮ್ಮ ಭಾರತೀಯ ಜನತಾ ಪಕ್ಷದ ಏನು ಕಟ್ಟಾಳುಗಳು, ರಾಷ್ಟ್ರಮಟ್ಟದ ಕಟ್ಟಾಳುಗಳು, ಮಾನ್ಯ ಪ್ರಧಾನಮಂತ್ರಿಗಳು ಮೋದಿಜಿಯವರು, ಮಾನ್ಯ ಗೃಹ ಮಂತ್ರಿಗಳು ಅಮಿತ್ ಶಾಜಿಯವರು, ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರಂತ ಜೆ ಪಿ ನಡ್ಡಾಜಿಯವರು ತಾವು ಏನು ಹೇಳಿದಿರಿ? ಕುಟುಂಬ ರಾಜಕಾರಣ ಇರಬಾರ್ದು, ಹಿಂದುತ್ವ ಪ್ರತಿಪಾದಕರಾಗಿರಬೇಕು, ಭ್ರಷ್ಟಾಚಾರ ಇರಬಾರ್ದು, ವಕ್ಫ್ ಹೋರಾಟದ ಬಗ್ಗೆ ನಾವು ಹೋರಾಟ ಮಾಡಬೇಕು, ಈ ಇನ್ನೂ ಹತ್ತು ಹಲವಾರು ಭ್ರಷ್ಟಾಚಾರ ಮಾಡಬಾರ್ದು, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು, ಈ ಹಿಂದೂ ರಾಷ್ಟ್ರವನ್ನು ಇರುವುದೊಂದೇ ನಮ್ಮ ಹಿಂದೂ ರಾಷ್ಟ್ರ, ಭಾರತ ಒಂದು ನೇಪಾಳ, ಈ ಹಿಂದೂ ರಾಷ್ಟ್ರವನ್ನು ಕಾಪಾಡಲಿಕ್ಕೆ ಮಾನ್ಯ ನಮ್ಮ ಶ್ರೀ ಬಸನಗೌಡ ಯತ್ನಾಳ್ ಅವರು ಎಲ್ಲರಿಗೂ ಒಂದೊಂದು ಮಾತಿನ ಒಂದೊಂದು ಶೈಲಿ ಇದೆ, ಅವರು ತಮ್ಮ ಶೈಲಿಯಲ್ಲಿ ಅದನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಅವರು ಯಾವುದು ತತ್ವ ಸಿದ್ಧಾಂತ ಪಕ್ಷದ ಒಂದು ಎಲ್ಲೇನು ಮೀರಿ ಏನು ಮಾತಾಡಲಿಲ್ಲ. ಅಂದರೆ ಯಾವುದೇ ಒಬ್ಬ ಮನುಷ್ಯ ತನ್ನ ಒಂದು ಆಂತರಿಕ ಪ್ರಜಾಪ್ರಭುತ್ವವನ್ನು ಪ್ರಶ್ನೆ ಮಾಡುತ್ತಪ್ಪ, ತಾವೇ ಹೇಳಿದರೆ ಆಂತರಿಕ ಪ್ರಜಾಪ್ರಭುತ್ವ ಏನು ಒಂದು ನಾಲ್ಕೈದು ಪ್ರಮುಖ ಅಂಶಗಳನ್ನು ಅವರು ಎತ್ತಿ ಮಾತಾಡಿದ್ದಾರೆ. ಆ ಮಾತಾಡಿದ್ದೆ ತಪ್ಪ, ಹಾಗಾದರೆ ಪಕ್ಷದಲ್ಲಿ ಏನು ಮಾತಾಡಬಾರ್ದಾ?
ಯಾವುದು ಯಾವ ನ್ಯಾಯ ಇದು? ಇಡೀ ನಮ್ಮ ಹಿಂದೂಗಳಿಗೋಸ್ಕರ ಏಕೈಕ ಒಬ್ಬ ಬಹಳ ದೊಡ್ಡ ಮಾಸ್ ಲೀಡರ್ ಅವರು. ಯಾವತ್ತೂ ಕೂಡ ಅವರು ಎಂದೂ ತಮ್ಮ ಸ್ವಾರ್ಥಕ್ಕಾಗಿ ಎಂದೂ ರಾಜಕಾರಣವನ್ನು ಮಾಡಿಲ್ಲ. ಉಳಿದ ರಾಜಕಾರಣಿಗಳಂತೆ ಯಾರ ಮನೆ ಬಾಗಿಲಿಗೆ ಹೋಗಿ ಅವರಂತೆ ಮಾತಾಡಿ ಯಾವಾಗಲೂ ಅಧಿಕಾರವನ್ನು ಪಡೆದುಕೊಳ್ಳುವಂಥ ಮನುಷ್ಯ ಅಲ್ಲ. ಅವರು ನೇರವಾಗಿ ಏನು ಅವರ ಹೃದಯದಲ್ಲಿ ಏನಿದೆ ಆ ಹೃದಯದಿಂದ, ಹೃದಯ ಅಂತರಾಳದಿಂದ ಒಂದು ಧನಾತ್ಮಕವಾಗಿ ಏನು ಬ ಒಳ್ಳೆಯ ಒಂದು ಮಾತಿದೆ, ಅದು ಒಂದು ಸ್ವಲ್ಪ ಹಾಡಿರುತ್ತೆ ಅವ್ರದ್ದು. ಯಾವಾಗಲೂ ಕೂಡ ಒಬ್ಬ ಒಳ್ಳೆಯ ಏನು ಒಂದು ಸಿಟ್ಟಿನಿಂದ ಮಾತಾಡ್ತಾನೆ, ಆಂತರಿಕವಾಗಿ ಹೃದಯದಿಂದ ಮಾತನಾಡುವಂಥ ಅದು ಅದು ಭಾಷೆ ಆಗಿರ್ಬೋದು, ಅವ್ರು ಬಳಸುವಂಥ ಪದಗಳು ನಟ್ಟಿರ್ಬೋದು, ಬಟ್ ಅದರಲ್ಲಿ ಸತ್ಯ ಇರ್ತದೆ. ಆ ಯಾವ ಮನುಷ್ಯನಿಗೆ ಸಿಟ್ಟಿರುತ್ತೆ ಆ ಮನುಷ್ಯ ಒಬ್ಬ ಸಮಾಜ ಸುಧಾರಕ ಆಗ್ತಾನೆ. ಆ ಒಂದು ವ್ಯಕ್ತಿಯನ್ನು, ಒಂದು ಹಿಂದೂ ಪ್ರತಿಪಾದಕರನ್ನು ನಾವು ಉಳಿಸಿ ಬೆಳೆಸಿ ಅವರನ್ನು ಸಂರಕ್ಷಣೆ ಮಾಡಿ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಅಂಥ ಒಂದು ಕಟ್ಟಾಳುಗಳನ್ನು ತಯಾರು ಮಾಡುವ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಸೇರಿದ್ದೀವಿ. ಎಲ್ಲ ಹಿಂದೂಗಳು ನಾವು ಸೇರಿದ್ದೀವಿ. ಆದ್ದರಿಂದ ಬಸನಗೌಡರಿಂದ ಏನು ತಾವು ಈ ಒಂದು ಕ್ರಮವನ್ನು ತಗೊಂಡಿದ್ದೀರಿ, ನಾವು ಇದನ್ನು ದಯವಿಟ್ಟು ತಾವು ಇದು ಮಾಡಿದ್ದು ತಪ್ಪು, ಅದನ್ನು ನಾವು ಖಂಡಿಸ್ತಿದ್ದೀವಿ. ನೀವು ಅದನ್ನು ದಯವಿಟ್ಟು ಪುನರ್ ಪರಿಶೀಲನೆ ಮಾಡಬೇಕು. ಇಲ್ಲಾಂದರೆ ನಮ್ಮ ಅಖಂಡ ಏನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಈ ಹಿಂದೂಗಳಿಗೆ ಒಂದು ದೊಡ್ಡ ಒಂದು ಅನ್ಯಾಯವನ್ನು ಭಾರತೀಯ ಜನತಾ ಪಕ್ಷ ಮಾಡಿದಂಗಾಗುತ್ತದೆ. ಆದ್ದರಿಂದ ತಾವು ದಯವಿಟ್ಟು ಇದನ್ನು ವಾಪಸ್ ತಗೋಬೇಕು. ವಾಪಸ್ ತಗೊಂಡಿದ್ರೆ ಬಸನಗೌಡರಿಗೆ ಏನು ತೊಂದರೆ ಆಗೋದಿಲ್ಲ. ಸಾಕಷ್ಟು ಜನಸೇವೆಗಳನ್ನು ಮಾಡಿದ್ದಾರೆ. ಇವತ್ತು ಯಾವುದೇ ಒಬ್ಬ ರಾಜಕಾರಣಿ, ಯಾರು ಇಷ್ಟು ರಾಜಕಾರಣಿಗಳಿದ್ದಾರೆ ನಮ್ಮ ರಾಜ್ಯದಲ್ಲಿ ತಗೊಳ್ರಿ, ಯಾರ ಹತ್ರ ಗೋಶಾಲೆ ಇದ್ದಾರೆ, ಯಾರ ಹತ್ರ ಗೋಶಾಲೆ ಇದೆ ಎಂದೂ ಕೂಡ ಅವ್ರು ಹೋಗಿ ನನಗೆ ಅದು ಎಮ್ ಎಲ್ ಎ ಮಾಡ್ರಿ, ನನಗೆ ಎಂ ಪಿ ಮಾಡ್ರಿ, ನನಗೆ ಅದನ್ನು ಮಾಡ್ರಿ, ಇದನ್ನು ಮಾಡ್ರಿ ಎಂದೂ ಕೇಳಿಲ್ಲ. ಅಂತ ಒಬ್ಬ ವಿಶೇಷ ಒಂದು ಕ್ವಾಲಿಟಿ ಕ್ಯಾರೆಕ್ಟರ್ಸ್ ಇದ್ದಂಥ ಒಂದು ಒಂದು ಭ್ರಷ್ಟಾಚಾರದ ಆರೋಪ ಇಲ್ಲ, ಒಂದು ಯಾವುದು ವ್ಯಭಿಚಾರ ಆರೋಪ ಅವರು ಬಸನಗೌಡರ ಮೇಲೆ ಇಲ್ಲ. ಇನ್ನೇನು ಅವ್ರು ನೇರವಾಗಿ ಮಾತನಾಡುವಂಥ ಒಬ್ಬ ಮನುಷ್ಯನ ಸ್ವಭಾವ ಅದು. ಆ ಸ್ವಭಾವ ಸ್ವಭಾವದಿಂದ ಚೂರು ಒಂದು ಐವತ್ತು ಪರ್ಸೆಂಟ್ ಏನೋ ನೀವು ಮಾತಾಡಿದ್ದು ಅದು ನಿಮಗೆ ತೊಂದರೆ ಆಗಿದೆ ಅಂತ ತಿಳ್ಕೊಂಡು ಈ ಮಟ್ಟದಲ್ಲಿ ಒಂದು ಕುತಂತ್ರದಿಂದ ಕುತಂತ್ರ ರಾಜಕಾರಣವನ್ನು ಮಾಡಿ ನೀವು ಒಂದು ಈ ಒಂದು ಕ್ರಮ ಏನಿದೆಯಲ್ಲ ಇಡೀ ಕರ್ನಾಟಕದ ಅಖಂಡ ಹಿಂದೂ ಸಮಾಜ ಖಂಡಿಸ್ತದೆ.
ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಮಾಡಿದ್ದು ತಪ್ಪು ಅಂತ ಹೇಳಿಬಿಟ್ಟು ವಿಷಾದ ವ್ಯಕ್ತಪಡಿಸಿ ಹೈಕಮಾಂಡು ಶಿಸ್ತು ಪ್ರತಿನಿಧಿಗಳು ಒಬ್ಬರು ಬಿಜಾಪುರಕ್ಕೆ ಬಂದು ತಪ್ಪೊಪ್ಪಿಗೆ ಪತ್ರ ಕೊಟ್ಟು ಅವ್ರನ್ನ ಮತ್ತೆ ಪಕ್ಷಕ್ಕೆ ತಗೋಬೇಕು. ಇಲ್ಲದೆ ಹೋದರೆ ನಿಮ್ಮ ಪಕ್ಷಕ್ಕೆ ಕೊನೆಯ ಶವದ ಪೆಟ್ಟಿಗೆ ಮಳೆ ಮೊಳೆಯನ್ನು ನೀವೇ ಬರ್ಕೊಡ್ರಿ. ಇದು ಎತ್ತರ ಎತ್ತರ ಎತ್ತರ.
ಭಾರತೀಯ ಜನತಾ ಪಾರ್ಟಿಯಲ್ಲಿ ಏಕೈಕ ಮಹಾನಾಯಕರು. ಅವರನ್ನು ಬಿಟ್ಟರೆ ಭಾರತೀಯ ಜನತಾ ಪಕ್ಷದಲ್ಲಿ ಇವತ್ತು ಮಾಸ್ ಲೀಡರ್ ಅನ್ನುವಂಥವ್ರು ಯಾರೂ ಇಲ್ಲ. ಇಂಥ ಪರಿಸ್ಥಿತಿಯಲ್ಲೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನು ಉಚ್ಚಾಟನೆ ಮಾಡಿದ್ದು ಖಂಡಿತ ಇದು ಭಾರತೀಯ ಜನತಾ ಪಕ್ಷಕ್ಕೆ ಕರ್ನಾಟಕದ ಮಟ್ಟಿಗೆ ಇದು ದೊಡ್ಡ ತಪ್ಪು ನಿರ್ಧಾರ ಅನ್ನುವಂಥ ಮಾತನ್ನು ಇವತ್ತು ನಾವು ಕರ್ನಾಟಕದ ಹಿಂದೂಗಳ ಪರವಾಗಿ ತಮಗೆ ತಿಳಿಸ ಬಯಸ್ತಾ ಇದ್ದೀವಿ. ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ಗೆ ಮೆಸೇಜ್ ಅಂತ ಹೇಳ್ಬೋದು. ಅದೇ ರೀತಿ ಅವ್ರು ಮಾಡಿರ್ತಕ್ಕಂಥ ಸೇವೆ ನಿಸ್ವಾರ್ಥ ಸೇವೆ, ಆಮೇಲೆ ಭ್ರಷ್ಟಾಚಾರ ರಹಿತ, ಆಮೇಲೆ ಜನರ ಜೊತೆ ಬೆರೆಯುವಂಥ ರಾಜಕಾರಣಿ ಅವರು. ಅಂಥ ರಾಜಕಾರಣಿ ಕರ್ನಾಟಕದಲ್ಲಿ ಯಾರೂ ಇಲ್ಲ. ಈ ನಿರ್ಧಾರವನ್ನು ತೆಗೆದುಕೊಳ್ಳುವುದರ ಮೂಲಕ ನೀವು ದೊಡ್ಡ ತಪ್ಪನ್ನು ಮಾಡ್ತಾ ಇದ್ದೀರಿ. ಕರ್ನಾಟಕದಲ್ಲಿರ್ತಕ್ಕಂಥ ಕೆಲವು ಭ್ರಷ್ಟಾಚಾರಿಗಳಿಂದ ತಮ್ಮ ತಮಗೆ ತಪ್ಪು ಮಾಹಿತಿ ಬಂದಿರ್ಬೋದು. ದಯವಿಟ್ಟು ನಿಜ ಏನು ಅನ್ನೋದನ್ನು ತಾವು ಪರಿಶೀಲಿಸಬೇಕು. ತಮ್ಮ ನಿರ್ಧಾರವನ್ನು ಕೂಡ ತಾವು ಇನ್ನೊಮ್ಮೆ ಪರಿಶೀಲಿಸಿ ಬಸನಗೌಡ ಪಾಟೀಲ್ ಯತ್ನಾಳ್ರು ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತಿನ ಟೈಮ್ಗೆ ಆಮೇಲೆ ಹಿಂದೂ ಸಮಾಜದ ರಕ್ಷಣೆಗಾಗಿ ಕರ್ನಾಟಕಕ್ಕೆ ಅವರು ಬೇಕು ಅನ್ನುವಂಥ ಮಾತನ್ನು ಇವತ್ತು ಮತ್ತೆ ನಾನು ನಿಮಗೆ ಕರ್ನಾಟಕದ ಹಿಂದೂಗಳ ಪರವಾಗಿ ಒತ್ತಾಯಿಸ್ತಾ ಇದ್ದೀನಿ.
ಉತ್ತರ ಕರ್ನಾಟಕದ ಹುಲಿ ಹಾಗೂ ಹಿಂದೂ ಹುಲಿ, ಒಬ್ಬ ಮಹಾನ್ ಹೋರಾಟಗಾರ ಏನಿದ್ದಾರೆ ಈಗ ಉತ್ತರ ಕರ್ನಾಟಕ ಭಾಗದ ಶಾಸಕರುಗಳಲ್ಲಿ ಉತ್ತರ ಕರ್ನಾಟಕ ಜ್ವಲಂತ ಸಮಸ್ಯೆಗಳು ತುಂಬ ತಿಳಿದುಕೊಳ್ಳುವಂಥ ತಿಳಿದುಕೊಂಡಿರುವಂಥ ವ್ಯಕ್ತಿ ಅಂತಂದರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್. ಒಬ್ಬ ಬಲಿಷ್ಠ ನಾಯಕತ್ವವುಳ್ಳಂಥ ವ್ಯಕ್ತಿ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾರು ಇದ್ದಾರೆ ಅಂದರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅಂಥ ಒಬ್ಬ ದೊಡ್ಡ ವ್ಯಕ್ತಿನ ಯಾವುದೋ ನಿಮ್ಮ ವೈಯಕ್ತಿಕ ವಿಚಾರಗಳು ಅಲ್ಲಿ ವೈಯಕ್ತಿಕ ಯಾವ ಪಕ್ಷದ ಪರವಾಗಿ ಅವಮಾನ ಮಾಡಿಲ್ಲ, ವ್ಯಕ್ತಿ ಪರವಾಗಿ ಅವ್ರವ್ರ ಮಧ್ಯೆ ಏನೋ ಇರೋದು ಅವ್ರು ಬಹಿರಂಗವಾಗಿ ಹೇಳಿದ್ದಾರೆ ಅಷ್ಟೇ. ಈ ಒಳಗಡೆ ಮನೆಯಲ್ಲಿ ಹೇಳೋ ಬದಲು ಬಹಿರಂಗವಾಗಿ ಮಾತಾಡಿದ್ರೆ ಅದು ಯಾಕಂದ್ರೆ ಸಮಾಜಕ್ಕೆ ಗೊತ್ತಾಗಲಿ, ಸಾರ್ವಜನಿಕ ಅರ್ಥ ಆಗಲಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಅದನ್ನು ಬಿಟ್ಟರೆ ಅವ್ರ ಪಕ್ಷಕ್ಕೆ ಯಾವುದೇ ಒಂದು ಅವಮಾನಕರವಾದ ವಿಚಾರ ಹೇಳಿಲ್ಲ. ಇವತ್ತು ಅಂಥ ಮಹಾನ್ ವ್ಯಕ್ತಿನ ತೆಗೆದಾಕಿ ನಾಳೆ ಸಣ್ಣ ಸಣ್ಣ ಶಾಸಕರುಗಳು, ಈಗೀಗ ಶಾ ಬಂದಿರೋಂಥ ಶಾಸಕರುಗಳು ಉತ್ತರ ಕರ್ನಾಟಕದ ಬಗ್ಗೆ ಧ್ವನಿ ಎತ್ತೋರು ಯಾರು? ನಾಳೆ ನಮಗೂ ಆ ಗತಿ ಬರ್ಬೋದೇನೋ ಅಂತ ಇವತ್ತು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಕುಗ್ಗಿಸೋಂಥ ಕೆಲಸನ ಎಲ್ ಎಲ್ಲ ಯಾವ ಪಕ್ಷನಾಗಲಿ ಯಾವ ಪಕ್ಷ ಬಗ್ಗೆ ಹೇಳಲ್ಲ, ಈ ಪಕ್ಷದಲ್ಲಿ ನಡೆದಿರ್ಬೋದು, ನಾಳೆ ಇನ್ನೊಂದು ಪಕ್ಷದಲ್ಲಿ ನಡೀಬೋದು. ಇದೊಂದು ಎಚ್ಚರಿಕೆ ಗಂಟೆ. ನಾನು ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷನಾಗಿ ಇದೇ ರೀತಿ ನೀವೇನೋ ನಮ್ಮ ದೊಡ್ಡ ದೊಡ್ಡ ನಾಯಕರುಗಳಿಗೆ ಏನಾದರೂ ನೀವು ಉಚ್ಚಾಟನೆ ಮಾಡೋದಲ್ಲಾಗಲಿ, ಸಸ್ಪೆಂಡ್ ಮಾಡೋದಲ್ಲಾಗಲಿ, ನಾವೇನು ಬೆಂಗಳೂರಲ್ಲಿ ನಿದ್ದೆ ಮಾಡ್ತಾ ಇಲ್ಲ, ನಾವೇನು ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಆಟ ಆಡ್ತಾ ಇಲ್ಲ, ನಾವೇನು ಕೆಲ್ಸಕ್ಕೆ ಬಂದೀವಿ ಅಂತ ತಕ್ಷಣ ಬರೀ ಇಪ್ಪತ್ನಾಲ್ಕು ಗಂಟೆ ನಾವು ಕೆಲಸಗಾರ ಅಲ್ಲ, ಕೆಲಸನೂ ಮಾಡ್ಕೊಂಡು ನಿಮ್ಮ ತುಳಿಯಂಥ ಕೆಲಸ ನಾವು ಇವತ್ತು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಮೀಡಿಯಾ ಮುಖಾಂತರ ನಾನು ತಿಳಿಸ್ತೇನೆ. ನಮಸ್ಕಾರ. ಅಲ್ಲ, ಬಸನ್ ಇವತ್ತು ಅವರು ಈಗ ಏನಾಗುತ್ತೆ ಗೊತ್ತಾ, ನಾವು ನಮ್ಮ ಸಂಪರ್ಕಕ್ಕೆ ಅವ್ರು ಇವತ್ತು ಸಿಕ್ಕಿಲ್ಲ.
ನಾವು ಅವರಿಂದ ಮಾಹಿತಿ ತಗೊಳ್ತೀವಿ ಮೊದಲು. ಒಬ್ಬ ಒಬ್ಬ ನಾವೊಬ್ಬ ಅಭಿಮಾನಿ ಆಗ್ಬೋದು, ಸಾರ್ವಜನಿಕರು ಆಗ್ಬೋದು, ನಾವೊಬ್ಬ ಅವರ ಪರವಾಗಿರೋಂಥ ವ್ಯಕ್ತಿ ಅಂತ ಅನ್ನೋಕ್ಕಿಂತ ಏನಂದರೆ ನಾವೊಬ್ಬ ಉತ್ತರ ಕರ್ನಾಟಕ ಭಾಗದ ಧ್ವನಿ ಅಂತ ಬಲಿಷ್ಠ ವ್ಯಕ್ತಿಗೆ ಆಗಿರೋದು ಒಂದು ಅನ್ಯಾಯ ಅದು. ಅದ್ರ ಬಗ್ಗೆ ಅವ್ರ ಹತ್ರ ನಾವು ಇನ್ನೂ ಮಾಹಿತಿ ತಗೊಂಡು ಮುಂದಿನ ದಿನಗಳಲ್ಲಿ ಅವರೇನೋ ಇಲ್ಲ ನಮ್ಮ ಬೇರೆ ರೀತಿ ಹಿನ್ನೆಲೆ ನಡೆದಿರುತ್ತೆ, ಆಗಿರೋದಕ್ಕೆ ಪಶ್ಚಾತ್ತಾಪನ ಆಗಿರುತ್ತೆ, ಕೆಲವರು ಮತ್ತೆ ಮತ್ತೆ ಅದನ್ನು ಕರ್ಸ್ಕೊಳ್ಳೋಂಥ ವಿಚಾರನೂ ಇರುತ್ತೆ. ಅದೆಲ್ಲ ನಮ್ಗೆ ಇನ್ನೂ ಯಾವುದೂ ಮಾಹಿತಿ ಇಲ್ಲದೆ ಇರೋ ಕಾರಣ ನನಗನ್ಸಿದ್ದು ನಾ ಹೇಳಬಲ್ಲೆ ಅಷ್ಟೇ. ಮುಂದಿನ ದಿನಗಳಲ್ಲಿ ಏನಾದರೂ ನಾವು ಇದೇ ರೀತಿ ಒಬ್ಬೊಬ್ಬರು ಉಚ್ಚಾಟನೆ ಮಾಡ್ಕೊಂಡು ಹೋದರೆ ಯಾರಿಂದ ಆಗಿದೆ ಅಂತ ಪ್ರಶ್ನೆ ಅಲ್ಲ, ಆಗಿ ಹೋಗಿದೆ ಈಗ ಆಲ್ರೆಡಿ. ಆಗೋಗಿದ್ದನ್ನು ಇವ್ರು ಸ್ವಂತ ಪಕ್ಷ ಕಟ್ತಾರೋ ಅಥವಾ ಮತ್ತೆ ಮತ್ತೆ ಪಕ್ಷಕ್ಕೆ ಸೇರ್ಕೋತಾರೋ ಅನ್ನೋದು ನಮ್ಗೆ ಯಾವುದು ಖಚಿತ ಮಾಹಿತಿ ಇಲ್ಲ. ಹಾಗಾದರೆ ನಾವೇನು ಹೇಳ್ತೀವಿ ಅಂದರೆ ಇವರು ಇನ್ನೂ ಏನಾದರೂ ಜಾಸ್ತಿ ತೊಂದರೆ ಕೊಟ್ಟರೆ ನನಗೆ ಈ ರೀತಿ ಅವಮಾನ ಆಗಿದೆ ಇಂಥವ್ರಿಂದ ಅಂತ ಅನ್ನೋದಾಗಿದ್ದರೆ ಅವ್ರ ಪರವಾಗಿ ನಾವು ನಿಂತ್ಕೊಳ್ತೀವಿ. ಸರ್, ನಾವು ವಿಜೇಂದ್ರಗೂ ಹೇಳಲ್ಲ, ಬಸನಗೌಡ್ರಿಗೂ ಹೇಳಲ್ಲ. ನಾವು ನಾನು ಮಾತಾಡ್ತಾ ಇರೋದು ಸೆಂಟ್ರಲಿಂದ ಬಂದಿರೋದು ಆಗಿರೋದು ಉಚ್ಚಾಟನೆ. ವಿಜೇಂದ್ರ ಅವ್ರು ಏನು ಹೇಳಿದರು, ಬಸನಗೌಡ್ರು ಅವ್ರಿಗೆ ಏನು ಉತ್ತರ ಕೊಟ್ಟಿದ್ದಾರೋ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಓಕೆ
ನಾವು ರಾಜಕೀಯ ಬಗ್ಗೆ ಅದ್ರ ಬಗ್ಗೆ ಅನುಭವನೂ ಇಲ್ಲ.
ಓಕೆ
ನಾವು ನೇರವಾಗಿ ಹೇಳ್ತಾ ಇರೋದು ಅಂತಂದರೆ ಇವತ್ತು ನಮ್ಮ ಉತ್ತರ ಕನ್ನಡ ಭಾಗದ ಒಬ್ಬ ಮಹಾನ್ ಲೀಡ್ರು ಉಚ್ಚಾಟನೆ ಆಗಿದ್ದಾರೆ. ಇವತ್ತು ನಾವು ಉತ್ತರ ಕರ್ನಾಟಕ ಭಾಗದಲ್ಲಿ ಒಬ್ಬ ಒಬ್ಬ ಹೋರಾಟಗಾರನಾಗಿ, ನಾನೊಬ್ಬ ಹೋರಾಟಗಾರನಾಗಿ ನಾನು ಅವ್ರಿಗೆ ಸ್ಪಂದಿಸೋಕ್ಕೆ ತಯಾರಿದ್ದೀನಿ.
ಓಕೆ.
ಅಂತ ಅವ್ರು ಹೇಳಿದ್ದು ತುಂಬ ಸರಿಯಾಗಿದೆ. ಏಕೆಂದರೆ ಬಸನಗೌಡರು ಯಾವತ್ತೂ ತಮ್ಮ ಆ ವ್ಯಕ್ತಿ, ಮಹಾನ್ ವ್ಯಕ್ತಿ, ತನ್ನ ಸ್ವಂತ ಒಂದು ಸ್ವಾರ್ಥಕ್ಕಾಗಿ ಯಾವುದನ್ನು ಮಾತು ಮಾತಾಡೋದಿಲ್ಲ. ಅವ್ರ ಸ್ವಭಾವ ಇರ್ಬೋದು ಒಂದು ಐದು ಹತ್ತು ಪರ್ಸೆಂಟು, ಒಬ್ಬೊಬ್ಬ ಮನುಷ್ಯನಿಗೆ ಒಂದೊಂದು ಥರ ಸ್ವಭಾವ ಇದೆ. ದೇಶಕ್ಕಾಗಿ ಭ್ರಷ್ಟಾಚಾರ ರಹಿತ ಇರಬೇಕು, ಹಿಂದೂಗಳನ್ನು ರಕ್ಷಣೆ ಮಾಡಬೇಕು, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಬಾರ್ದು, ಅಭಿವೃದ್ಧಿಗೆ ತಾರತಮ್ಯ ಆದಾಗ ಮಾಡ್ಬೋದು, ಯಾವುದೇ ಒಂದು ಸಮಾಜಕ್ಕೆ ಮೀಸಲಾತಿ ತಾರತಮ್ಯ ಆದಾಗ ಸಣ್ಣ ಸಣ್ಣ ಸಮಾಜಗಳಿಗೆ ಕೂಡ ಒಂದು ಮೀಸಲಾತಿ ಕೊಡಬೇಕು ಅನ್ನುವಂಥ ಪ್ರತಿಪಾದನೆಯನ್ನು ಮಾಡಿಕೊಂಡೇ ಬಂದಿದ್ದಾರೆ ಹೊರತಾಗಿ ವೈಯಕ್ತಿಕವಾಗಿ ಅವ್ರದ್ದು ಇಲ್ಲ. ಅವರು ಯಾವಾಗ ಒಂದು ಒಂದು ಮನುಷ್ಯನಿಗೆ ಲಿಮಿಟ್ ಇರ್ತದೆ, ತಾಳ್ಮೆ ಅನ್ನೋದು ಇರ್ತದೆ, ತಾಳ್ಮೆ ದಾಟಿದ ಮೇಲೆ ಅವರು ಒಂದು ಎಮೋಷನಲಿ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಅವರು ಅವ್ರಿಗೆ ಜವಾಬ್ದಾರಿ ಇದೆ, ಅವ್ರ ಜವಾಬ್ದಾರಿ ಮೀರಿ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ರಾಜ್ಯಕ್ಕಾಗಿ ನಮ್ಮ ಜನರಿಗಾಗಿ ಮಾಡ್ತಾ ಇದ್ದಾರೆ. ಎಂದೂ ಕೂಡ ಅವರು ಇಷ್ಟು ದೊಡ್ಡ ವ್ಯಕ್ತಿ ಆದಾಗ, ಎಂದೋ ಒಂದು ಹದಿನೈದು ಇಪ್ಪತ್ತು ವರ್ಷ ಕೇಂದ್ರ, ಅದರ ಹಿಂದೆಯೇ ಕೇಂದ್ರ ಮಂತ್ರಿ ಇದ್ದಾಗ ಅವ್ರು ಯಾವತ್ತೂ ಕೂಡ ಯಾರ ಮನೆಗೂ ಹೋಗಿ, ಗೊತ್ತಿದೆ ನಿಮ್ಮ ಮಂತ್ರಿಗಳಾಗಬೇಕಾದ್ರೆ ಹೆಂಗೆ ಇದು ಮಾಡ್ತಾರೆ, ಅವ್ರು ಎಂದೂ ಅಂಥವು ಮಾಡಿಲ್ಲ.
ಈಗ ಅಖಂಡ.
ಬಸನಗೌಡರಷ್ಟು ನೇರವಾಗಿ ಮಾತಾಡೋರು, ಓಪನ್ ಹಾರ್ಟೆಡ್ಡು, ಇಡೀ ನಮ್ಮ ಇಡೀ ಭಾರತೀಯ ಜನತಾ ಪಕ್ಷದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳಿಗೂ ದಲ್ಲಿ ಕೂಡ ಅಂಥ ಮಹಾನ್ ವ್ಯಕ್ತಿಗಳು ಸಿಗೋದಿಲ್ಲ. ಯಾಕೆ ಸಿಗೋದಿಲ್ಲ ಅಂದರೆ ಅಷ್ಟೊಂದು ಅವರು ಭಾಳ ನೇರವಾಗಿ ಮಾತಾಡ್ತಾರೆ, ಆ ಸ್ವಭಾವನೇ ಅವ್ರು ಇಲ್ಲಿಲ್ಲ. ಇದು ನಮ್ಗೆ ಆಘಾತ ಆಗ್ತದೆ. ಅವರು ಈ ಥರ ಇದು ಮಾಡಿದರೆ ಆಘಾತ ಆಗ್ತದೆ. ಯಾರ ಜೋಡಿ ಹೊಂದಾಣಿಕೆ ಅವ್ರು ಇಲ್ಲವೇ ಇಲ್ಲ. ಬಟ್ ಅವ್ರದ್ದು ಇನ್ನೊಂದು ಒಳ್ಳೆಯ ಗುಣ ನಾನು ಕೂಡ ಅಬ್ಸರ್ವ್ ಮಾಡಿದಂಗೆ, ಸಮಾಜ ಕೂಡ ಅಬ್ಸರ್ವ್ ಮಾಡಿದಂಗೆ, ಯಾವುದೇ ಪಕ್ಷ ಇರಲಿ, ಯಾವುದೇ ಸಮಾಜ ಇರಲಿ, ಯಾವುದೇ ಧರ್ಮದ ವ್ಯಕ್ತಿ ಇರಲಿ, ಒಳ್ಳೆಯ ಕೆಲಸ ಮಾಡಿದರೆ ಅವ್ನು ನೀನು ಒಳ್ಳೆಯವನು, ಕೆಟ್ಟದ ಕೆಲಸ ಮಾಡಿದರೆ ಕೆಟ್ಟವನು. ಸ್ವಂತ ಅವರು ಕುಟುಂಬ ಸದಸ್ಯರು ಕೂಡ ತಪ್ಪು ಮಾಡಿದರೆ ನೀನು ತಪ್ಪು ಅನ್ನುವಂಥ ಒಂದು ಅವರು ಎಷ್ಟು ನೇರ ನಿಷ್ಠುರ ಅಂಥ ವ್ಯಕ್ತಿನೇ ನಾವು ನೋಡೋದಿಲ್ಲ, ಮುಂದಾದರೂ ಹುಟ್ಟುತ್ತಾರೋ ಇಲ್ಲೋ ಅನ್ನುವಂಥ ಭಾವನೆ ಇದೆ. ಅದಕ್ಕೆ ಅದು ಏನಾದರೂ ನಾವು ಆ ಥರ ನಮ್ಮದು ಪರ್ಸೆಪ್ಷನ್ ಇದ್ದರೆ ಅವರು ಹೊಂದಾಣಿಕೆ, ಆ ಹೊಂದಾಣಿಕೆ ರಾಜಕಾರಣ ಅವ್ರ ಜೀವನದಲ್ಲಿ ಜಾತಕದಲ್ಲೇ ಇಲ್ಲ. ಅವರು ಏನು ಅವ್ರು ಮಾತಾಡೋ ರೀತಿ ನೋಡಿದ್ರೆ ನನ್ಗೆ ಹಂಗೆ ಅನಿಸ್ತಾ ಇದೆ.
ಖಂಡಿತವಾಗಲೂ ನಡೆಯೋದಿಲ್ಲ. ಆದರೆ ಇದಕ್ಕೆ ಅಪವಾದ ಇದ್ದಂಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಎರಡು ಸಾವಿರದ ಮೂರರಲ್ಲಿ ಅನಂತಕುಮಾರ್ ಜೊತೆಗೆ ನಾವು ವಾಜಪೇಯಿ ಅವರನ್ನು ಭೇಟಿಯಾಗಿದ್ವಿ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಹೈಕಮಾಂಡ್ ತಗೊಂಡಂಥ ನಿರ್ಧಾರ ಅತೀವ ಆಘಾತಕಾರಿ, ಇದು ಅತೀವ ಆಘಾತಕಾರಿ. ಈಗ ಗೊತ್ತಾಗೋದಿಲ್ಲ. ಎರಡು ಸಾವಿರದ ಹನ್ನೆರಡು ಜುಲೈ ಹದಿನೇಳನೇ ತಾರೀಕು ಯಡಿಯೂರಪ್ಪನವರು ಕೆ ಜೆ ಪಿ ಪಕ್ಷ ಕಟ್ಟಿದರು. ಹೊಳ್ಳಿ ತೊಗೊಂಡ್ರಲ್ಲ, ಯಾಕೆ ತೊಗೊಂಡ್ರು? ಶಕ್ತಿ ಐತೆ ಅಂತ ತೊಗೊಂಡು. ಅದಕ್ಕಿಂತ ದಿವ್ಯವಾದ ಶಕ್ತಿ ಬಸನಗೌಡ ಪಾಟೀಲ್ ಯತ್ನಾಳ್ ಹತ್ರ ಐತೆ ಅನ್ನೋದು ಹೈಕಮಾಂಡ್ ಗೊತ್ತಾದಾಗ ಕಾಲ ಮಿಂಚಿ ಹೋಗಿರುತ್ತೆ. ಆ ತಪ್ಪು ಅವರು ಮಾಡಬಾರ್ದು. ಕರ್ನಾಟಕದಲ್ಲಿ ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಪಡಿಬೇಕು ಅಂತಂದರೆ ಬಸನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವ ವಹಿಸಬೇಕು. ಅದನ್ನು ಮಾತ್ರ ಸಾಧ್ಯ. ಇಲ್ಲದೆ ಹೋದರೆ ಅಧಿಕಾರಕ್ಕೆ ಬರೋದು ಮರೀಚಿಕೆ, ಮರೀಚಿಕೆ, ಮರೀಚಿಕೆ. ಈ ಮಳೆ ತಾವು ಆಡ್ಕೊಳ್ಬೇಕಾದ್ರೆ ನಾವೇ ಕೊಡಬೇಕು ಅಂತ ಅಂತಾರೆ ಅವರು.
ಹ್ಮ್
ನಾನು ಈ ಮೂಲಕ ಅವ್ರಿಗೆ ಆಹ್ವಾನ ಕೊಡ್ತಾನೆ, ಕರ್ನಾಟಕದಲ್ಲಿ ರಾಣಿ ಚೆನ್ನಮ್ಮ ಪಕ್ಷವನ್ನು ನಾನು ಸ್ಥಾಪನೆ ಮಾಡಿಬಿಟ್ಟು ಅದರ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ. ಚೆನ್ನಮ್ಮನ ಪಕ್ಷದಲ್ಲಿ ದಲಿತರು, ಹಿಂದುಳಿದವರು, ಇತರೆ ಸಮಾಜ ಕೂಡಿಬಿಟ್ರೆ ಒಂದು ಪಕ್ಷ ಕಟ್ಟಿ ಕನಿಷ್ಠ ನೂರ ಮೂವತ್ತು ಸೀಟ್ ಗೆಲ್ಲೋಕ್ಕೆ ಯಾವುದೇ ಸಂದೇಹ ಇಲ್ಲ. ಇದು ಆಗಬಾರ್ದು. ಪ್ರಧಾನಮಂತ್ರಿ ಮೋದಿಯವರ ಮುಖ ನೋಡಿಕೊಂಡು ಹೊಸ ದಿಶೆಯತ್ತ ವಿಶ್ವ ಗಮನ ಸೆಳೆತಂಥ ಭಾರತಕ್ಕೆ ನಾವು ಕೂಡ ಕೊಡುಗೆ ಕೊಡಬೇಕಂತಕೊಂಡು ಬಿ ಜೆ ಪಿ ಪಕ್ಷ ತನ್ನ ತಪ್ಪನ್ನು ಸರಿಪಡಿಸ್ಕೋಬೇಕು ಮತ್ತು ಈ ವ್ಯವಸ್ಥೆಯನ್ನು ಸರಿಪಡಿಸೋಕ್ಕೆ ಮುಂದಾಗಬೇಕು.
ಹಾಗಾದ್ರೆ
ಕಾರಣಕ್ಕೂ ಅವರು ತಪ್ಪು ಮಾಡ್ತಾರೆ ಮಾತಾಡಿದ್ದನ್ನು ನಾವು ಯಾವ ಕಾರಣಕ್ಕೂ ಸಮರ್ಥಿಸಿಕೊಳ್ಳೋದಿಲ್ಲ. ಆದರೆ ತನ್ನ ಹೊಟ್ಟೆಯಲ್ಲಿರ್ತಕ್ಕಂಥ ಕಿಚ್ಚನ್ನು ಹೊರಗೆ ಹಾಕಿರ್ತಾರೆ. ಈಗ ಕಾಲ ಹೆಂಗೆ ಇದೆ ಅಂದರೆ ಮಜ್ಜಿಗೆ ಸಹಿತ ಆರಿಸಿ ಕುಡಿತಕ್ಕಂಥ ಕಾಲ. ಇದಕ್ಕೆ ಹಲವಾರು ಕುತಂತ್ರಗಳು ಆದರೆ ಹೆಸರು ಹೇಳಿದ್ರೆ ಕೋರ್ಟ್ ಆಗುತ್ತೆ, ಹೇಳಂಗಿಲ್ಲ.
ಯಾ ಯಾರು ಹೇಳಿ, ಯಾರವರು?
ಕಾಲ ಬರುತ್ತೆ, ಕಾಲ ಬರುತ್ತೆ, ಜನತೆಗೆ ಗೊತ್ತಾಗುತ್ತೆ. ಬರೀ ಪಂಚಮಸಾಲಿ ಸಮುದಾಯ ಹೋರಾಟ ಬೆಂಬಲ ಇಲ್ಲ ಅನ್ನೋದು ಇಡೀ ವೀರಶೈವ ಲಿಂಗಾಯತ ಸಮುದಾಯ. ನಾನು ಎರಡು ಸಾವಿರದ ಎಂಟರಲ್ಲಿ ಅಖಂಡ ವೀರಶೈವ ಲಿಂಗಾಯತ ಒಳಪಂಗಡ ಸಮುದಾಯದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಬರೀ ಪಂಚಮಸಾಲಿ ತಗೊಂಡು ಹೋಗೋದಿಲ್ಲ, ಇಡೀ ವೀರಶೈವ ಲಿಂಗಾಯತ ಸಮುದಾಯ ಅವರ ಪರವಾಗಿ ನಿಲ್ಲುತ್ತೆ.
ಹೊಸ
ಅದನ್ನು ಕಾಲ ನಿರ್ಣಯ ಮಾಡುತ್ತೆ.
Right sir.